ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧವಾಗಿ ಬೃಹತ್ ಪ್ರತಿಭಟನಾ ಸಮಾವೇಶ ನಡೀತಾ ಇದೆ ಮಂಗಳೂರಲ್ಲಿ. ಮಂಗಳೂರಿನ ಅಡ್ಯಾರ್ ಬಳಿಯ ಶಾ ಗಾರ್ಡನ್ ಬಳಿಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಭಾಗಿಯಾಗಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಮಧ್ಯೆ ನಿಂತುಕೊಂಡು ಪ್ರತಿಭಟನಾಕಾರರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ. ಅಲ್ಲಿ ಸವಾರರು ನೋಡಿದ್ರೆ ಪರದಾಡ್ತಾ ಇದ್ದಾರೆ. ಪ್ರತಿಭಟನಾ ಸಮಾವೇಶ ಸ್ಥಳದ ಸುತ್ತಲೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ಇಲ್ಲಿ ಮಂಗಳೂರಿನ ಒಂದು ವಕ್ಫ್ ತಿದ್ದುಪಡಿ ಮಸೂದೆ ಆಯ್ತಲ್ಲ, ಇದು ಬೇಕಿರಲಿಲ್ಲ, ಈ ತಿದ್ದುಪಡಿ ನಮಗೆ ಬೇಕಿರಲಿಲ್ಲ. ನಮ್ಮ ಸಮುದಾಯ ನಮ್ಮ ಇಷ್ಟ, ನಾವೇನೋ ಮಾಡ್ಕೊಳ್ತಾ ಇದ್ದೀವಿ. ಯಾರೋ ದಾನ ಕೊಡ್ತಾ ಇದ್ರು ಭೂಮಿಯನ್ನ, ಹಣ ಕೊಡ್ತಾ ಇದ್ರು, ಬಂಗಾರ ಕೊಡ್ತಾ ಇದ್ರು ಸಮುದಾಯದ ಅಭಿವೃದ್ಧಿಗೆ ಅಂತ ಹೇಳಿ ಬಳಸ್ಕೊಳ್ತಾ ಇದ್ವಿ ನಾವು ಅದನ್ನು. ಇದರಲ್ಲಿ ಬೇರೆಯವರ ಪ್ರವೇಶ ಯಾಕಿವಾಗ, ಮಾನಿಟರ್ ಮಾಡೋದು ಯಾಕೆ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಕ್ಫ್ನ ಕಮಿಟಿಯಲ್ಲಿ ಮುಸ್ಲಿಮೇತರರಿಗೆ ಅವಕಾಶ ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸುಪ್ರೀಂ ಕೋರ್ಟಲ್ಲಿ ಅರ್ಜಿಗಳು ಸಲ್ಲಿಕೆಯಾಗಿದೆ. ಎಪ್ಪತ್ಮೂರಕ್ಕಿಂತ ಹೆಚ್ಚಿನ ಅರ್ಜಿಗಳಲ್ಲಿ ಸಲ್ಲಿಕೆ ಆಗುತ್ತೆ ಇಡೀ ಮಸೂದೆ ವಿರುದ್ಧವಾಗಿ, ಕಾಯ್ದೆ ವಿರುದ್ಧವಾಗಿ. ಆ ವಿಚಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ನೋಡೋಕ್ಕಾಗಲ್ಲಪ್ಪ, ನೀವು ನೀವೇ ಡಿಸೈಡ್ ಮಾಡಿ ಯಾವುದಾದ್ರೂ ಐದು ಅರ್ಜಿಗಳನ್ನು ನಾವು ಗಮನಿಸ್ತೀವಿ ಅಂತ ಸುಪ್ರೀಂ ಕೋರ್ಟ್ ಪೀಠ ಹೇಳಿದೆ. ಈ ತಿಂಗಳ ಅಂತ್ಯದ ಭಾಗದಲ್ಲಿ ಇದರದ್ದು ಮತ್ತೊಮ್ಮೆ ವಿಚಾರಣೆ ಕೂಡ ಬರ್ತಾ ಇದೆ. ಅದು ಇದರ ಮಧ್ಯೆನೇ ಮಂಗಳೂರಲ್ಲಿ ವಕ್ಫ್ ಕಾಯ್ದೆ ವಿರುದ್ಧವಾಗಿ ಲಕ್ಷಾಂತರ ಸಂಖ್ಯೆಯ ಹೋರಾಟಗಾರರು ಜಮಾಯಿಸಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.